ಎಲ್ರಿಗೂ ನಮಸ್ಕಾರ. ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾನಿವತ್ತು ಗುಬ್ಬಿಗೆ ಬಂದಿದ್ದೀನಿ. Gubbi A P M C ಪ್ರಾಂಗಣದಲ್ಲಿ ಪ್ರತಿ ಸೋಮವಾರ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈ ವಾರದ ವಿಶೇಷ ಯುಗಾದಿ ಹಬ್ಬದ ಸಂತೆ. ನಾಳೆ ಯುಗಾದಿ ಹಬ್ಬ. ಇವತ್ತು ಸಂತೆ ಭರ್ಜರಿಯಾಗಿ ಸೇರಿದೆ. ಅಪಾರ ಜನಸ್ತೋಮ, ಜನಜಂಗುಳಿ. ನೋಡಿ ಸ್ನೇಹಿತರೆ, ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. ಗುಬ್ಬಿ ಕುರಿ ಮತ್ತು ಮೇಕೆ ಸಂತೆ ಹಬ್ಬದ ಸಡಗರ ಸಂಭ್ರಮ ಮಾಡಿದೆ. ಯುಗಾದಿ ಹಬ್ಬದ ಸಡಗರ ಸಂಭ್ರಮ ವ್ಯಾಪಾರದಲ್ಲಿ ಮೈದಾಡಿದೆ. ವರ್ಷಕ್ಕೊಂದ್ಸಲ ಬರುವ ಈ ಹಬ್ಬ ಆ ದೊಡ್ಡ ಹಬ್ಬ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಮುಂಗಡವಾಗಿ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆರೋಗ್ಯವನ್ನು ಲಭಿಸಲಿ, ಎಲ್ಲರ ಕನಸುಗಳು ನನಸಾಗಲಿ. ಏನ್ ಬೆಲೆ ಕಟ್ಟಿದ್ದೀರಾ? ಏನ್ ಬೆಲೆ ಕಟ್ಟಿದ್ದೀರಾ? ರೇಟ್ ಹೇಳಿ, ಗೊತ್ತಿಲ್ವಾ? YouTube YouTube agri animals. ಏನ್ ಬೆಲೆ ಕಟ್ಟಿದ್ದೀರಾ ಅಡಿಕೆ?
ಎಂಬತ್ತು ಎಂಬತ್ತು
ಎಂಬತ್ತು ಸಾವಿರ. ವಾತ್ ಮರಿನಾ?
ಹಾಂ, ವಾತ.
ಏನ್ ಸಂತೆ ಭರ್ಜರಿ ಸೇರಿದೆ ಹಬ್ಬದ ಸಂತೆ.
ಹಾಂ, ಹೌದೌದು.
<laughs> ಇರ್ಲಿ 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 ಇರ್ಲಿ, ಬರ್ತಾರೆ ಬರ್ತಾರೆ ಬಿಡಿ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಏನ್ ಸರ್?
ಬೆಲೆ ಬೆಲೆ ಒಂದಕ್ಕೆ
ಸರ್, ನಾವು ಹದಿನೆಂಟುವರೆ ಹೇಳ್ತಾ ಇದ್ದೀವಿ.
ಹದಿನೆಂಟುವರೆನಾ? ಎಲ್ಲ ವಾತ್ಮರಿನಾ?
ಎಲ್ಲ ವಾತ.
ಏನು ಭರ್ಜರಿಯಾಗಿ ಶಾಂತ ಸರಿ ಇದೆ. ಹಾಂ.
ಎಷ್ಟಣ್ಣ ಅದು?